ಗುರುಗಳೇ, ನಾನು ಇಷ್ಟಪಟ್ಟಂತ ವ್ಯಕ್ತಿ ನನ್ನ ಮಾತು ಕೇಳ್ತಲ್ಲ, ನನ್ನಿಂದ ದೂರ ಹೋಗ್ತಾ ಅವರಾಗಿ ನನ್ನ ಹತ್ರ ಬರಬೇಕು, ಅದಕ್ಕೆ ಏನ್ ಮಾಡ್ಬೇಕು ಗುರುಗಳೇ ಅಂತ ಕೇಳಿದಲ್ಲ. ಹಾಗಿದ್ರೆ ವೀಕ್ಷಕರೇ, ಶುಕ್ರವಾರ ರಾತ್ರಿ ಈ ಒಂದು ತಂತ್ರ ಅನುಸಾರ ನೀವು ಮಾಡಿ ಸಾಕು ವೀಕ್ಷಕರೇ, ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು, ನಿಮ್ಮಿಂದ ದೂರ ಹೋಗಿರಂತ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಆಗ್ತಾರೆ. ನೋಡಿ, ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಎರಡು ವಿಳೆದೆಲೆ, ಒಂದು ಲಿಂಬೆಹಣ್ಣು ಮತ್ತು ಒಂದು ಹಳದಿ ಬಟ್ಟೆನ ನೀವು ತಗೋಬೇಕಾಗುತ್ತೆ. ಆ ವಿಳೆದೆಲೆ ಮೇಲೆ ನಾನು ಹೇಳಿದ ಮಂತ್ರವನ್ನು ನೀವು ಬರೀಬೇಕಾಗುತ್ತೆ. ನೋಡಿ, ವಶಂ ಸಿದ್ಧಿ ವಶಂ ಸಿದ್ಧಿ ಅಂತ ಬರೆದು ಮತ್ತು ಆ ಲಿಂಬೆಹಣ್ಣಿ ಮೇಲೆ ನಿಮ್ಮ ಇಬ್ಬರ ಹೆಸರನ್ನು ನೀವು ಬರೀಬೇಕಾಗುತ್ತೆ. ಬರೆದ ಆದ ನಂತರ ಏನ್ ಮಾಡಬೇಕು, ಆ ಎಲೆ ಮತ್ತು ಲಿಂಬೆಹಣ್ಣ ಹಳದಿ ಬಟ್ಟೆಯಲ್ಲಿ ಗಂಟನ್ನು ಕಟ್ಟಿ ನೀವು ಮಲಗೋದು ದಿಂಬಿನ ಕೆಳಗೆ ಇಟ್ಟು ನೀವು ಮಲ್ಕೋಬೇಕಾಗುತ್ತೆ. ಅಂದ್ರೆ ಮಲಗುವಕ್ಕಿಂತ ಮುಂಚೆ ನಾನು ಹೇಳಿದ ಮಂತ್ರವನ್ನು ಹೇಳಿ ಮಲ್ಕೋಬೇಕಾಗತ್ತಪ್ಪ. ಯಾವ್ದಂತಂದ್ರೆ ಓಂ ಕ್ಲೀಂ ರಕ್ತಕಾಳಿ ಮನ ಇಚ್ಛ ಸಿದ್ಧಿ ವಶಂ ಕಾರ್ಯ ಫಲ ಅಂತ ಈ ಮಂತ್ರವನ್ನು ಹೇಳಿ ಆ ದಿಮ್ಮಿನ ಕೆಳಗೆ ಇಟ್ಟು ನೀವು ಮಲ್ಕೋಬೇಕಾಗತ್ತೆ. ಮಲಗಿದ ಆದ ನಂತರ ಅಂದ್ರೆ ಮಾರನೇ ದಿನ ಶನಿವಾರ ಸಂಜೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಆ ವಸ್ತು ಸಮೇತವಾಗಿ ಏನ್ ಗಂಟನ್ನ ಕಟ್ಟಿರ್ತಾರೆ ಹಳದಿ ಬಟ್ಟೆಲೆ, ಅದರ ಸಮೇತವಾಗಿ ಹರಿಯುವಂತ ನೀರಿಗೆ ನೀವು ಬಿಟ್ಟು ಬರಬೇಕಾಗುತ್ತೆ. ಇಷ್ಟು ನೀವು ಮಾಡಿ ಸಾಕು ವೀಕ್ಷಕರೇ, ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಆಗ್ತಾರೆ ಮತ್ತು ನಿಮ್ಮ ಜೀವನ ಪರ್ಯಂತ ನಿಮ್ಮ ಜೊತೆ ಇರ್ತಾರೆ. ವೀಕ್ಷಕರೇ, ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.